ಬಗ್ಗೆ ಮಾತಾಡಿ, ಆದ್ರೆ ಟೀಸರ್ ನೋಡೋಣ ಅನ್ನೋ ಒಂದು ಮನಸ್ಸು Darshan ಸರ್ಗಿದೆ ಅಲ್ವಾ? ನಿಜವಾಗ್ಲೂ ಆ ಒಂದು ಯಜಮಾನನ ಮನಸ್ಸಿಗೆ ಒಂದ್ ಚಪ್ಪಾಳೆ ಬರ್ಲೇಬೇಕು.
ನಾನು ಅದಕ್ಕೊಂದೇ ಒಂದು thank you boss. ನನ್ಗೆ ಗೊತ್ತಿರಲಿಲ್ಲ ಇದು ಸರ್ಪ್ರೈಸು.
ಹಾ
ನಾವೆಲ್ಲ ಯೂಶಲಿ ಬಂದಾಗ ನಾವೆಲ್ಲ ಕೇಳಿದ್ದು ಕ್ಯಾರವಾನಲ್ಲಿ ನಾವು ಗಜ ಪಡೆ, ಗಜ ಅವರು ನಮ್ಮ ಪಡೆ, ಧನ್ವೀರು ಎಲ್ಲರೂ ನಾವೆಲ್ಲ ಹುಡುಗರೆಲ್ಲ ಇಲ್ಲ ನಾವು ಗಜ ಪಡೆ ಎಲ್ಲರೂ ಒಟ್ಟಿಗೆ ಹೋಗ್ತೀವಿ ಅಂತ.
ಹಾ ಏ.
ಆಕ್ಚುಲಿ ಲಿಸ್ಟಲ್ಲೂ ಅದೇ ಇದ್ದಿದ್ದು. ನಾವೆಲ್ಲ ಧನು ಆಗ್ಲಿ ಅಥವಾ ನಾನು ಚಿಕ್ಕು ಆಗ್ಲಿ ಯಶಸ್ಸೂರ್ಯ ಆಗ್ಲಿ ಎಲ್ಲರೂ ನಾವು ರವಿ ಅವರಾಗ್ಲಿ, ರವಿ ಅಲ್ಲ ಮಾರ, ಎಲ್ಲರೂ ಒಟ್ಟಿಗೆ ನಿಂತ್ಕೋಬೇಕು ಅಂತ. ಇಲ್ಲಿ ಬಂದಾಗ ಎಲ್ಲ ಪ್ರೋಗ್ರಾಮ್ ಚೇಂಜ್ ಆಯ್ತು. ಯಾಕೆ ಚೇಂಜ್ ಆಯ್ತು ಅಂತ ನಾನು ಧನುನ ಕೇಳಿದೆ. ಧನು ನಾನು ಒಬ್ಬನೇ ಹೋಗಲ್ಲ ಅಂತ. ಧನು ಇರೋರು ಎಲ್ಲರೂ ಅಲ್ಲಿ ಮಾತಾಡ್ತಿದ್ವಿ, ಯಾಕೆ ಇಲ್ಲ ಅಂತ. ಇಲ್ಲ ಸರ್ಪ್ರೈಸ್ ಇದೆ ನೀವು ಹೋಗಿ ಅಂದ್ರು. ನನಗೆ ಗೊತ್ತಿರ್ಲಿಲ್ಲ. ಯಾವಾಗ ಧನ್ವೀರ್ ಅವ್ರು ನನಗೆ ಸಪ್ರೇಟಾಗಿ ಕರೆದು ವಾಮನ ಟೀಸರ್ ಪ್ಲೇ ಮಾಡಿದ್ರಲ್ಲ, ಅವಾಗ ನಾನು ಬಾಸ್ಗೆ ಒಂದು ಲುಕ್ ಕೊಟ್ಟೆ, ಹಿಂಗೆ ಸುಮ್ಮನೆ ರೀ ಎಲ್ರದ್ದು ಪ್ಲೇ ಮಾಡ್ತಾ ಇದ್ದೀನಿ ಬಾಸ್. ಧನ್ವೀರ್ ಅವರು ಅದನ್ನೇ ಹೇಳಿದ್ರು, ತಾನ್ ಬೆಳೆದು ತನ್ನವ್ರನ್ನ ಬೆಳೆಸೋದು ನಿಮ್ಮ ಗುಣ. ನೀವು ದೊಡ್ಡ ಆಲದ ಮರ ಬಾಸ್, ನೀವೆಲ್ಲರನ್ನೂ ಬೆಳೆಸ್ತಾ ಇದ್ದೀರಾ. ಇವತ್ತು ನಿನ್ನೆ ಅಂತಲ್ಲ, ನನಗೆ ನವಗ್ರಹ ಸಿನಿಮಾ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ನನ್ಗೆ ಅನ್ನ ಹಾಕಿದ್ರಿ, ನನ್ಗೊಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ರಿ. ನವಗ್ರಹ ಸಿನಿಮಾ ಅದು ಇವತ್ತಿಗೂ ಎಲ್ಲೇ ಹೋದ್ರು ಆ ಡೈಲಾಗ್ ಕೇಳ್ತಾರೆ, ನವಗ್ರಹ ಅಂತ ಇರ್ತಾರೆ. ಅದಾದ್ಮೇಲೆ ರಾಬರ್ಟ್ ಸಿನಿಮಾ ಅಲ್ಲಿ ನನ್ಗೆ ರಾಘವ ಅಂತ ಒಂದು ಪಾತ್ರ ಕೊಟ್ರಿ, ಅದಕ್ಕೂ ನಾನು ತುಂಬ ಹೃದಯ ಧನ್ಯವಾದಗಳು ಬಾಸ್. ಆ ಸಿನಿಮಾನು ನಾನು ದೊಡ್ಡ ಸಕ್ಸಸ್ ಕೊಡ್ತು. ಆಕ್ಚುಲಿ ನೋಡ್ಬೇಕಂದ್ರೆ ನಾನು ಸಿನಿಮಾ ಕರಿಯರಲ್ಲಿ ಸ್ಟೆಪ್ ಸ್ಟೆಪ್ ನಾನು ಫಸ್ಟ್ ಒಂದು ಗುರ್ತಿಸ್ಕೊಂಡಿದ್ದೆ ನವಗ್ರಹ ಅಲ್ಲಿ. ಅದಾದ್ಮೇಲೆ ಇನ್ನೊಂದು ದೊಡ್ಡ ಸರ್ಕಲ್ ನನಗೆ ರಾಬರ್ಟ್ ಸಿನಿಮಾ ಇಂದ. Thank you so much boss, I love you. ನಿಮ್ಮ ಪ್ರೀತಿ ಇದೇ ತರ ನಾನ್ ಸಾಯೋವರೆಗೂ ಇರಲೇಬೇಕು ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊಂತೀನಿ ಬಾಸ್. ಹಾಗೆ ಆ ಭಗವಂತ ನಿಮ್ಗೆ ನೂರಾರು ವರ್ಷ ಆಯುಸ್ ಕೊಟ್ಟು ಆರೋಗ್ಯ ಕೊಟ್ಟು ಚೆನ್ನಾಗಿಟ್ಟಿರ್ಲಿ ಬಾಸ್. ಯಾವ ಡೈಲಾಗಪ್ಪ? ಜಗ್ಗು ಬಸ್ಸು ಹಾರ್ಬರ್ ತಲುಪಲ್ಲ. ಧನ್ಯವಾದಗಳು. ಜೈ ಕರ್ನಾಟಕ. ಧನ್ಯವಾದಗಳು.